ರಮಿ, ಏನ್ ತಂದಿದ್ದಿ ನೀನು?
ಮೊದಲು ತೆಗ್ದು ನೋಡು, ಇಷ್ಟ ಆಯ್ತಾ ಇಷ್ಟ ಆಗ್ಲಿಲ್ವ ಅಂತ ಹೇಳು.
ಏ ಏನ್ ತಂದಿದ್ದಿ ನೀನು? ಇದ್ ಸರಿ ಬಿಡಪ್ಪ, ನಾನೇ ತೆಗ್ದು ನೋಡ್ತೀನಿ. ಏನ್ ರಮಿ ನೀನು ಇಷ್ಟು ಚೆನ್ನಾಗಿರೋ ಸೀರೆ ತಂದ್ಬಿಟ್ಟಿದ್ದಿ? ಭಾರಿ ಚೆನ್ನಾಗಿದೆ, ಕಲರ್ ಹುಸಿ ಚೆನ್ನಾಗಿದ್ದದ, ನನಗಂತೂ ಭಾರಿ ಇಷ್ಟ ಆಯ್ತು. ಎಷ್ಟು ಕೊಟ್ಟೆ?
ಏ ಸುಮ್ಮನೆ ಏನಕ್ಕೆ ಅದೆಲ್ಲ ಕೇಳಿ, ಸುಮ್ಮನೆ ಉಟ್ಕೊಳ್ಳೋದ್ಕಲ್ಲಿ ಇಷ್ಟ ಆಯ್ತು ತಾನೇ.
ಏ ಎಷ್ಟು ಕೊಟ್ಟೆ ಹೇಳು ರಮಿ ನೀನು? ಸುಮ್ಮನೆ ಯಾತಾಗೆ
ಎರಡು ಸಾವಿರ ರೂಪಾಯಿ.
ಎರಡು ಸಾವಿರ ರೂಪಾಯಿ ಕೊಟ್ಟೆ? ಏ ಎರಡು ಸಾವಿರ ರೂಪಾಯಿ ಬೆಲೆ ಬಾಳದ, ಒಂದು ಸಾವಿರದ ಇನ್ನೂರು ಸಾವಿರದ ಮುನ್ನೂರನ್ನ ಕೊಡ್ದಾನೆ ಬಿಟ್ಬಿಟ್ಟು ಯಾಕಷ್ಟು ಕೊಟ್ಟಿದ್ದಿ?
ಏ ಅವ್ನು ಎರಡು ಸಾವಿರ ಹೇಳ್ದ ಕೊಟ್ಟೆ, ನಮ್ಗೇನು ಗೊತ್ತಾಗೋದು ಸೀರೆಗೆ ಬೆಲೆ ಗಿಲೆ ಇಲ್ಲವ.
ಏ ನಿನಗೆ ಕಾಸು ಜಾಸ್ತಿ ಆಗಿದೆ ತಕೋ, ಏನಾರು ಹೋಗ್ಲಿ ನನ್ನ ಮೇಲೆ ನಿನಗೆ ಎಷ್ಟು ಪ್ರೀತಿ ಅಲ್ವಾ, ಭಾರಿ ಆಸೆ ಅಲ್ವಾ ನನ್ನ ಕಂಡ್ರೆ ನಿನಗೆ.
ಏ ಹ್ಞೂ ಕಮ್ಮಿನೂ ಹ್ಞೂ ಅದಕ್ಕೆ ಅಲ್ವಾ. ನಾನು ನಿನ್ಗೆ ಎಲ್ಲನೂ ಇದು ಮಾಡ್ಕೊಡೋದು, ತಂದ್ಕೊಡೋದು, ಮುಟ್ಕೊಡೋದು, ನೀನು ಏನೇನು ಕೇಳ್ತಿದ್ದೆ ಎಲ್ಲನೂ ಮಾಡೋದು, ನಿನ್ನ ಆಸೆ ಏನಿದ್ದದು ಕೇಳಿ ಈಡೇರ್ಸೋದು, ಹಂಗೆ ಮಾಡೋದು. ಇನ್ನೇನು ಹಬ್ಬ ಜೋರ?
ರಮಿ ಯಾತಿ ಕೇಳಿ ಬೇಡ ಬಿಡು, ಕೇಳೋದು ಬೇಡ, ಏನು ಬಿಡಕತ್ತೆ ಬಿಡು.
ಅದಕ್ಕೆ ಮೀನು ಏನಾಯ್ತು?
ಅಯ್ಯೋ ಬೇಡ ಬಿಡು ರಮಿ, ಸುಮ್ಮನೆ ನನ್ನಿಂದ ನಿನಗೂ ಬೇಜಾರಾಯ್ತದೆ, ಬೇಡ ಬಿಡು, ಏನೂ ಇಲ್ಲ ಕತೆ.
ಅದಕ್ಕೆ ಯಾಕೆ ಮೀನು ಯಾಕೆ ಹಂಗೆ ಬೇಜಾರಾಗಿದ್ದಿ? ಹಬ್ಬ ಹಚ್ಕೊಂಡ ಮಧ್ಯಾಹ್ನ ಸೀರೆ ತಂದ್ಕೊಟ್ಟಿನಿ, ಅದಕ್ಕೆ.
ಅಯ್ಯೋ ಏನು ಹೇಳೋದು ರಮಿ, ಕೈಲಿ ಒಂದು ರೂಪಾಯಿ ಕಾಸಿಲ್ಲ. ಹಾಂ ಸಾಲ ಇತ್ತಲ್ಲ ಅದು ಕೊಟ್ಬಿಟ್ಟೆ, ಸಾಲ ಎಲ್ಲ ಇತ್ತಲ್ಲ ತೀರ್ಸೋಕ್ಕೆ. ಈಗಂತೂ ಕೈಲಿ ಒಂದು ರೂಪಾಯಿ ಸಾಮಾನು ಕಾಸಿಲ್ಲ, ಸಾಮಾನು ತಗೊಳಕ್ಕೆ ಏನು ಮಾಡಬೇಕು ಒಂದು ಗೊತ್ತಾಯ್ತಿಲ್ಲ. ಹಬ್ಬದ ಖರ್ಚುಗಂತೂ ಕಾಸಿಲ್ಲ. ಎಲ್ಲರ ಮನೇಲಿ ಹಬ್ಬ ಮಾಡಿದ್ರೆ ನಾವು ಅದೇ ತಂಗಡಿ ಹೆಸ್ರಿಗೆ ಅಕ್ಕಿಗೆ ಹಾಕಬೇಕಾಗೋದು ಅಷ್ಟೇ.
ಏ ಅದು ಏನಕ್ಕೆ ತಲೆ ಕೆಡ್ಸ್ಕೊಂಡು? ಒಂದು ಐನೂರು ರೂಪಾಯಿನೋ ಸಾವಿರ ರೂಪಾಯಿನೋ ಕೊಡ್ತೀನಿ ಬಿಡು, ಸಾಮಾನು ತಗೊಳ್ಳಿರಂತೆ.
ಚೆನ್ನಾಗಿ ಮಾತಾಡ್ತಿದ್ದೆ ಅಲ್ಲ, ಹಬ್ಬದ ಸಾಮಾನು ಐನೂರು ರೂಪಾಯಿ ಸಾವಿರ ರೂಪಾಯಿಗೆ ಯಾವ ಸಾಮಾನು ಬಂದವು? ಬೇಡ ಬಿಡು, ಸುಮ್ಮನೆ ನಿನಗೂ ಕಷ್ಟ. ಏನು ಹಬ್ಬ ಮಾಡಬೇಕು ಅಂದ್ರೆ ಏನು ಬಳ್ಳ ಖರ್ಚಾಗದ, ಎರಡು ಮೂರು ಸಾವಿರನಾರು ಬೇಕು ಮನೆ ಸಾಮಾನಿಗೆ, ಸುಮಾರಾಗಿ ಮಾಡ್ತೀವಿ ಅಂದ್ರು.
ಏನು ಮೀನು ನೆಂಟು ಪಂಟ್ರೆಲ್ಲ ಬಂದಾರ?
ಅಯ್ಯೋ ನಂಟರು ಇಲ್ಲ, ಯಾರೂ ಇಲ್ಲ. ನಮ್ಮವ್ವ ನಾನು, ಏನೋ ನಮ್ಮ ಅಣ್ಣ ಅದಕ್ಕೆ ಅವ್ರು ಯಾರು ನಾವು ಮಾತಾಡ್ಸೋಕ್ಕಿಲ್ಲ. ನಮ್ಮವ್ವ ನನಗೆ ಬೇಡವಾ ಅಷ್ಟು. ಅದಕ್ಕೆ ನಿಮ್ಮ ಮಟ್ಟಿಗೆ ಹಬ್ಬ ಗಿಬ್ಬಕ್ಕೆ ಸಾಮಾನು ಗಿಮಾನು ತರಕ್ಕಿಲ್ವಾ, ಹಾಗೆಷ್ಟು ಖರ್ಚು ಹಾಕಿಲ್ವಾ?
ಏ ಇಲ್ಲ ಇಲ್ಲ ಇಲ್ಲ, ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಆಯ್ತದೆ. ನಮ್ಮ ಮನೇಲಿ ಹೆಚ್ಚು ಜನ ಇವೆಯಲ್ಲ, ಹಬ್ಬಕ್ಕೆ ಹುಸಿ ಗಿಸಿ ಆತದ, ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರನೇ ಆಗೋದು.
ಹ್ಞೂ ನಿಮ್ಮ ಮಟ್ಟಿಗೆ ಹೆಚ್ಚು ಜನ ಅವ್ರೆ, ನಮ್ಮ ಮನೆಗೆ ಒಂದು ಎರಡು ಮೂರು ಸಾವಿರನಾರು ಬೇಡವಾ? ಅದಕ್ಕೆ ಏನು ಮಾಡೋದು, ಹಬ್ಬನೇ ಮಾಡೋದು ಅಂತ ಯೋಚನೆ ಮಾಡಿಬಿಟ್ಟಿದ್ದೆ ನಾನು.
ಏ ಓಡ್ಸ್ಕೊಂಡ್ ಹಬ್ಬದಲ್ಲಿ ಅದು ಯಾಕಂಗೆ ಯೋಚನೆ ಮಾಡ್ಕೊಂಡಿದ್ದಿ? ನಾನಿಲ್ವಾ? ನಾನು ಏನಾದ್ರು ಮಾಡ್ತೀನಂತೆ, ತಲೆ ಕೆಡ್ಸ್ಕೊಬೇಡ. ಸಂಜೆ ಗಂಟ ಯಾರ್ಕಾದ್ರೂ ಇಸ್ಕೊಬಂದು ಕೊಡ್ತೀನಿ, ತಲೆ ಕೆಡ್ಸ್ಕೊಬೇಡ. ನಾನು ಕೆಲ್ಸಕ್ಕೆ ಹೋಯ್ತವ್ನಿ ಮಧ್ಯೆ ಮಧ್ಯ, ಇಸ್ಕೊಬಂದು ಕೊಡ್ತೀನಿ, ತಲೆ ಕೆಡ್ಸ್ಕೊಬೇಡ ಬಿಡು. ಹಬ್ಬ ಅಚ್ಚುಕಟ್ಟಾಗಿ ಮಾಡುವಂತೆ.
ಅಲ್ಲ ಸುಮ್ಮನೆಯ ನಿನಗೆ ಕಷ್ಟ ನನ್ನಿಂದ ಬೇಡ ಬಿಡು ರಮಿ, ನೀನೆಲ್ಲ ಇದ್ದು ಚೆನ್ನಾಗಿರ್ಬೇಕು. ಸುಮ್ಮನೆ ನನಗಾಗಿ ಅದಕ್ಕೆ ಸಾಲ ಸೋಲೆಲ್ಲ ಮಾಡ್ಕೊಂಡು ಬೇಡ ಕತ್ಬಿಡು, ವರ್ಷಕ್ಕೊಂದು ಹಬ್ಬದಲ್ಲಿ ಸಾಲ ಮಾಡಿಯಾ ಬೇಡ ಬಿಡು ರಮಿ, ತಲೆಗೆಲ್ಲ ಕೆಡಿಸ್ಕೊಬೇಡ ನೀನು, ಆರಾಮಾಗಿ ಅಚ್ಚುಕಟ್ಟಾಗಿ ನೀರು, ನೀ ಚೆನ್ನಾಗಿದ್ರೆ ಅದೇ ಸಾಕು. ಬೇಕಾದ್ರೆ ಮುಂದಿನ ವರ್ಷ ಕಂಡ ಬದುಕಿದ್ರೆ ಸಾಯ್ದನೆ ಬದುಕಿದ್ರೆ ಅಚ್ಚುಕಟ್ಟಾಗಿ ಹಬ್ಬ ಗಿಬ್ಬ ಮಾಡಿ ಮಾಡ್ತೀನಂತೆ. ಕಷ್ಟಪಟ್ಟು ಸಾ ಕೆಲ್ಸ ಕೆಲ್ಸಕ್ಕೆ ಹೋಗಿ ಸಂಪಾದನೆ ಮಾಡಿ.
ಏ ಕೆಲ್ಸಕ್ಕೆ ಏನು ಮಾಡಕ್ಕೆ ಹೋದಿ ನೀನು? ಕೆಲ್ಸಕ್ಕೆ ಹೋಗ್ಬೇಡ, ಇಲ್ಲಿಗೆ ಹೋಗ್ಬೇಡ. ಏ ನಂಗೆ ಬೇಜಾರಾಯ್ತದೆ ನೀನು ಕೆಲ್ಸ ಕೆಲ್ಸಕ್ಕೆಲ್ಲ ಹೋಗೋದು ನೋಡಿದ್ರೆ. ಬೇಡ ಬೇಡ ಕತೆ, ಕೆಲ್ಸ ಕೆಲ್ಸಕ್ಕೆಲ್ಲ ಹೋಗಕ್ಕೆ ಹೋಗ್ಬೇಡ ನೀನು.
ಏನು ಮಾಡು ಗೊತ್ತಾ, ಒಂದು ಕೆಲಸ ಮಾಡು. ಏನು ಅಂದರೆ ಕೆಲಸ ಕೆಲಸ ಏನೆಲ್ಲ ಮಾಡೋದು ಬಿಟ್ಬಿಟ್ಟು ಅಚ್ಚುಕಟ್ಟಾಗಿ ಹಟ್ಟಿಲಿರು. ನಾನು ಒಂದು ಎರಡು ಸಾವಿರ ಮೂರು ಸಾವಿರನೇ ಬೇಕಾದ್ರೆ ಕೊಟ್ಟಾರಂತೆ, ತಲೆ ಕೆಡ್ಸ್ಕೊಬೇಡ. ಹಬ್ಬದ ಖರ್ಚುತ್ತಾನೆ ಮೂರು ಸಾವಿರ ಎಲ್ಲಿ ಬಂದು ಎಲ್ಲಿ ಓದೋದು ಕಣಯ್ಯ.
ಹಿಡಿಯೋದು ಹಿಡಿತಾ ಸರಿಯಾಗಿರೋರ್ನ ಹಿಡ್ದೀನಿ. ಹಬ್ಬಕ್ಕೆ ಒಂದು ಹೊಸ ಸೀರೆನೂ ಆಯಿತು, ಏನೋ ಹಬ್ಬದ ಖರ್ಚು ಆಯಿತು. ಒಂದು ಎರಡು ನಾವೇನೋ ಮೂರು ಸಾವಿರ ರೂಪಾಯಿ ಸಾಮಾನು ತಗೊಂಡಿವ, ಒಂದು ತಿಂಗ್ಳಿಗೆ ಎರಡು ತಿಂಗ್ಳಿಗೆ ಆಯ್ತದೆ ಸಾಮಾನು. ಏನು ಟೊಮೆಟೊ ಹಣ್ಣು ಮೆಣಸಿನ್ಕಾಯಿ ಗಿನ್ಸಿಕಾಯಿ ಎಲ್ಲ ಇತ್ತು ಗಿತ್ಲ ಇರ್ತವೆ, ಅವ್ರು ಇರ್ತವೆ ಅಥವಾ ಇಸ್ಕೊತೀವಿ. ಇನ್ನು ಮೂರು ನಾಲ್ಕು ತಿಂಗಳು ಗಂಟು ಆಯ್ತವೆ ಸಾಮಾನು. ಏನು ಮಾಡೋದಪ್ಪ ಅನ್ಕೊಂಡಿದ್ದೆ, ಒಂದು ಬಕ್ರ ಸಿಕ್ತು, ಹೇಗೋ ಖರ್ಚಿಗಾಯ್ತದೆ. ಇನ್ನೇನು ಮಾಡೋದು, ಇನ್ನೇನು ಮಾಡೋಕ್ಕಾಗದು, ಇನ್ನೇನು ಮಾಡೋಕ್ಕಾಗಿಲ್ಲ. ರಮಿ, ನಿಂದ ನಿಂಗೆ ಏನು ತೊಂದರೆ ಇಲ್ಲ ತಾನೇ? ತೊಂದರೆ ಗಿಂದ್ರೆ ಆದರೆ ಬಿಟ್ಬಿಡು ಸುಮ್ಮನೆ, ನನ್ನ ಜೊತೆಗಿದ್ದು ನೀನು ಕಷ್ಟ ಅನುಭವಿಸ್ಬೇಡ.
ಏ ಥೂ, ಚೆನ್ನಾಗಿ ಮಾತಾಡ್ತಿದ್ದೀವಳಯ್ಯ. ಹೆಂಗೆ ಕಷ್ಟ ಅನ್ನೋಕ್ಕಾಗದು, ಕಷ್ಟ ಸುಖಕ್ಕೆ ಎರಡಕ್ಕೂ ಹೋಗ್ಬೇಕು. ಒಂದ್ಸರಿ ಸವಾಸ ಮಾಡಿದ್ಮೇಲೆ ಕಷ್ಟ ಆಗಲಿ ಸುಖ ಆಗಲಿ ಜೊತೆಗಿರ್ಬೇಕು. ಕೇಳಿಲ್ವಾ ನೀನು?
ಹ್ಞೂ ಸರಿ ಕತೆ, ಸರಿ. ಒಟ್ಟಿಗೆ ಬಂದೀಯಾ?
ಏ, ಹೊಟ್ಟಿಗೆ ಅದೇ ಯಾರು ಇದ್ಗಿದ್ರೆ ನಿಮ್ಮ ಅವ್ವಗಿವ ಜಗಿಗ್ಲ ಹಾಡಕ್ಕಿಲ್ವ ಆಮೇಲೆ?
ಅಯ್ಯೋ ನಮ್ಮವ್ವ ಏನು ಮಾಡೋಳು?
ಸರಿ, ಅಕ್ಕಪಕ್ಕದವ್ರು
ಅವ್ರಿಗೆ ಬೇರೆ ತಲೆ ಕೆಡ್ಸ್ಕೊ ಕೂತ್ಕೋ. ಅವ್ರಿಗೆ ಬರಂಗಿದ್ರೆ ಸಂಜೆಗೆ, ನಾಳೆ ಸಂಜೆಗೆ ಬಂದ್ಬಿಟ್ಟು ಹಬ್ಬದ ಊಟ ಗಿಟ ಮಾಡ್ಕೊಂಡು ಹೋಗುವಂತ ನಾನು ಅಂದಿದ್ದು. ಮನೆಗೆ ಬಾ, ಮನೆಗೆ ಬಂದ್ಬಿಟ್ಟು ಊಟ ಗಿಟ ಮಾಡ್ಕೊಂಡು ಹೋಗುವಂತೆ. ಏನು ಮಾಡಿ ಬಂದೀಯಾ? ಅಡುಗೆ ಎಲ್ಲ ಮಾಡ್ಕೊಳಕ್ಕೆ ಹೇಳು ಯಾವ್ದನ್ನವೇ ಬಂದೀಯಾ ಬರಕ್ಕಿಲ್ವ ಅಂತ.
ಏನು ಓಡ್ತೀನಿ ಕತ್ಬಿಡು, ನಾನೇನು ಹಚ್ಕೊಬೇಡ. ಹ್ಞೂ ಸರಿ ಬಿಡು, ಇಷ್ಟಕ್ಕೂ ಆಗರೀತಿ ಇದೆಯಲ್ಲ. ಸಂಜೆಗೆ ಬರ್ತೀನಿ, ಒಂದು ಅಯ್ಯೋ ಎಂಟು ಗಂಟೆ ಅಷ್ಟೊತ್ತಿಗೆ ಬರೋಕಿಲ್ಲ, ಒಂದು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಬರೋಣ.
ಹ್ಞೂ ಸರಿ, ಎಷ್ಟು ಹೊತ್ತಿಗೆ ಬಾತಾಗಿ ಊಟ ಮಾಡ್ಕೊಂಡು ಹೋಗುವಂತೆ. ಅವ್ವ ಫೋನ್ ಮಾಡಿ ಜೀವ ತೆಗಿತಾ ಕೂತಾವಳೆ, ಹಬ್ಬಕ್ಕೆ ಬಾ ಹಬ್ಬಕ್ಕೆ ಬಾ ಅಂತ. ಇನ್ನು ಯಾವಾಗ ಹೋಗೋದು? ನಾಳೆಗೆ ಹಬ್ಬ, ಈಗ ಅಮಾವಾಸ್ಯೆ ಪೂಜೆ ಎಲ್ಲ ಆಯಿತು, ಇನ್ನು ಯಾವಾಗ ಹೋಗೋದು ಕಾಣಲ್ಲ. ನಮ್ಮ ಹೊಟ್ಟೆಯವರಂತೂ ಏನು ಹೇಳಕ್ಕೂ ಇಲ್ಲ, ಬರ್ತೀನಿ ಅನ್ನೋಕ್ಕೂ ಇಲ್ಲ, ಬರೋಕಿಲ್ಲ ಅನ್ನೋಕ್ಕೂ ಇಲ್ಲ, ಹೋಯ್ತೀನಿ ಅಂದರೆ ಅದಕ್ಕೂ ಮಾತಾಡ್ತಿಲ್ಲ. ಇದು ಯಾಕೆ ಹಿಂಗೆ ಆಡ್ತಾ ಇದ್ದರು? ಒಂದು ಸೀರೆ ತಗೊಡ್ಬೇಕು ಅನ್ನೋ ಜ್ಞಾನ ಇಲ್ವಾ? ಒಂದು ಐನೂರು ರೂಪಾಯಿ ಕೊಟ್ಬಿಟ್ಟು ಒಂದು ಸೀರೆ ತಗೊಟ್ಟಿದ್ರೆ ಆಯ್ತಿತ್ತಿಲ್ವಾ? ಸುಮ್ಮನೆ ಅಂತಾಗಿ ನಾ ಎಷ್ಟೇ ಬಡ್ಕೊಂಡ್ರು ಏನೋ ಗ್ವಾಗರಿಬೇಕು, ಗ್ವಾಗರಿತ ಕಿವುಡ ಮನೆಯ ವಾಸಿ. ಏನೋ ಇದು ಸಿದ್ದರಾಮಯ್ಯ ದುಡ್ಡು ಬಂದಿತ್ತು ಅಂದ್ಬಿಟ್ಟು ಹೊಟ್ಟಿಲಿರೋರು ಕಡ ಸೀರೆ ತಂದವಳೆ, ನನಗೂ ಸೀರೆ ತಂದವಳಲ್ಲ. ಮೊದಲು ಕಾಸ್ನವರು ಕೊಡ್ತಿದ್ಲು ಖರ್ಚು ಪರ್ಚಿಗೆ, ತಲೆ ಪಿನ್ನು ಸಾಣೆ ಬಟ್ಟು ಅದು ಇದಕ್ಕೆ. ಈಗ ಒಂದು ರೂಪಾಯಿ ಕೊಡ್ತಾರ ನಮ್ಮ ಹೊಟ್ಟೆಯವನು. ಎಷ್ಟು ಉಗ್ದ್ರು ಏನು ಕಿವಿ ಕೇಳಿಸ್ಕೊಳದ ನಂಗೆ ಹೋಯ್ತಾನೆ. ದೊಡ್ಡ ನನ್ನ ಮಗ ಥೂ, ಇಂಥವ್ರನ್ನೆಲ್ಲ ಕಟ್ಕೊಬಿಟ್ಟು ಸಾಯದೆ ನಾವು. ಇನ್ನು ಎಲ್ಲಿಗೆ ಹೋದೆ? ಹೇಳಿನಿ ಮನೆಗೆ ಸಾಮಾನು ತಗೋಬ ಅಂತ, ಕಾಸಿಲ್ಲ ಕಾಸಿಲ್ಲ ಅನ್ಕೊಂಡು ಅದೇ ನಾಟಕ ಆಡ್ತಾ ಕೂತವನೆ ವರ್ಷ ಒಂಬತ್ತು ಕಾಲವ.
ಏನು ಮಾಡ್ತಾಯಿದ್ದಿ?
ಈಗ ಬಂದ್ರೆ ಬನ್ನಿ, ನಿಮ್ಮನ್ನೇ ಕಾಯ್ತಾ ಕೂತಿದ್ದೆ. ಅವ್ವ ಫೋನ್ ಮಾಡ್ತಾವಳೆ, ಗಂಡನ್ ಕರ್ಕೊಂಡು ಜಲ್ದಿ ಬಾ ಹಬ್ಬಕ್ಕೆ ಅಂತ. ಏನ್ ಮಾಡೋದು, ಹೋಗೋದ ಈಗ? ರೆಡಿ ಆಗನ?
ಏ ಹೋಗಿದ್ರೆ ನೀನು ಹೋಗು, ನಂಗೆ ಕೆಲಸ ಅದೇ ಕತೆ, ನಾನು ಬರೋಕಿಲ್ಲ.
ಅಲ್ಲ ಎಲ್ಲಿಗೆ ಹೋಗ್ಬೇಕು? ನಾಳೆ ಹಬ್ಬ ತಾನೆ, ಏನ್ ಕೆಲಸ ಮಾಡಕ್ ಹೋದಿರಾ ನೀವು? ಅದೇ ಯಾಕಂಗ್ ಆಡ್ತಿದ್ದೀರಿ? ಊರಿಗೆ ಹೋಗು ಸುಮಾರು ದಿವಸ ಆಯ್ತು, ಬರೀ ಊರಿಗೆ ಮಾತ್ರ ನನ್ ಮಾತ್ರ ಕಳಿಸ್ತಿದ್ದೀರಿ, ನೀವು ಮಾತ್ರ ಬರಕಿಲ್ಲ. ಅವ್ವ ಬೈತಾ ಕೂತಾಳೆ ಕರ್ಕೊಂಡ್ ಬಾ ಅಂತ. ಅಪ್ಪನ ಮನೇಲಿ ಅಷ್ಟು ಆಸೆ ಮಾಡ್ತಾರೆ ಅಡಿ ಅಡಿ ಅಂತ, ನೀವು ಮಾತ್ರ ಏನು ಹೋಗಕ್ಕಾಗ್ದೆ ಹಿಂಗೆ ಆಡ್ತಾ ಕೂತಿದ್ದೀರಿ. ಸರಿ, ಹಬ್ಬಕ್ಕೊಂದು ಸೀರೆ ತಕೊಡಿ ಅನ್ನಲ್ಲ, ಎಲ್ಲಿ? ಅವು ಎಷ್ಟು ದಿವಸ ಆಯ್ತು ನಿಮ್ಮ ಕೈಲಿ ಒಂದು ಸೀರೆನೂ ತಕೊಡಕ್ಕಿಲ್ವಲ್ಲ?
ಅದೇ ಯಾಕಂಗ ಆಡಿರಿ, ಒಂದು ಸೀರೆನಾರು ತಕೊಡಿ. ಅದು ಒಂದನೇ ಮನೆಗೆ ಕಾಸಿಲ್ಲ ಸಾಮಾನ್ ತಗೊಬರಕ್ಕೆ. ಸಾಮಾನಾರು ತಕೊಡಿ ಹಬ್ಬಕ್ಕೆ.
ಏ ಕಾಸಿನ ಮೇಲೆ ಉದ್ರದದ ಇರಂಗ್ ಮಾಡು. ನಾನು ಬರ್ಗಿರಕ್ಕಿಲ್ಲ ನಿಮ್ಮ ಅಪ್ಪನಡಿಗೆ ಕೆಲಸ ಅದೇ ಕತೆ.
ಅಲ್ಲ, ಅದಕ್ಕೆ ಹಿಂಗೆ ಆಡ್ತಿದ್ದೀರಿ ನೀವು ಇತ್ತೀಚೆಗೆ? ಹೇಳಿದ ಮಾತು ಕೇಳಕ್ಕಿಲ್ಲ, ಕತೆ ಕೇಳಕ್ಕಿಲ್ಲ, ಇಟ್ಟಿಲ್ಲ ಇರಕ್ಕಿಲ್ಲ. ಅಷ್ಟೊತ್ತು ರಾತ್ರಿ ಬರ್ತಿದ್ದೀರಿ, ಎಲ್ಲಿಗೆ ಹೋದಿರಿ ನೀವು?
ಬಾಯಿ ಮುಚ್ಕೊಂಡು ಎಷ್ಟಿದಷ್ಟು ಮಾಡೋದು ನೋಡು ನೀನು. ಏನು ಎಲ್ಲಾನು ಹೇಳ್ತಾ ಕೂತ್ಕೊತಾರೆ ಇವಳಿಗೆ, ಉಳ್ದೋಗೋದಲ್ಲ ಅದಕ್ಕೆ ಇಲ್ಲದನ್ನೆಲ್ಲ ಪ್ರಶ್ನೆ ಮಾಡಕ್ ಬರ್ತಾಳೆ. ನಾನು ಇವಳಿಗೆ ಹೇಳ್ಬಿಟ್ಟಿರೋ ಕೆಲಸನೆಲ್ಲ ಮಾಡಬೇಕು ಅಂತ ಏನಿದ್ದದೇನೋ. ಸುಮ್ಮನೆ ತೆಪ್ಪಗಿರೋದಿದ್ರೆ ಇರು, ಜಾಸ್ತಿ ಹಾಡ್ಬೇಡ ನೀನು.
ಅಲ್ಲ, ಅದಕ್ಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಹಿಂಗೆ ಆಡಿದ್ರೆ ಮಾತ್ರ ನಾನು ಅಮ್ಮಂಗೆ ಹೇಳ್ಬಿಡ್ತೀನಿ, ಅಮ್ಮನ್ಗೆ ಕಿವುಡಮ್ಮಂಗೆ.
ಏನು ಎದುರಿಸ್ತಾ ಇದೀಯ ನೀನು? ಎದುರಿಸ್ತಾ ಇದೀಯ ಅಂತ ಓ ಬಾ ಕಿವುಡಮ್ಮ ಕೇಳ್ಬಿಡ್ತಾಳೆ ನಿನ್ ಮಾತಾ. ಯಾವಾಗ ಪಾಲ್ ತಗೊಬಂದು ಕೊಟ್ಟು ಆ ಕೆಲಸ ಮುಗಿತು ಕತೆ. ಕಿವುಡಮ್ಮಗೆ ಹೇಳಿದ್ರು ಸುಮ್ಮನೆ ನೀನು ಹೋಗಿಸ್ಕೊತಿದ್ದಿ. ಯಾಕೆ ಹೇಳಿ ಹೇಳ್ದ್ಯಾ? ಹೇಳ್ಕೊ ಹೋಗು.
ನಿಮ್ಮ ಮಾತು ಕೇಳ್ಕೊಂಡು ತಪ್ಪು ಮಾಡ್ಕೊ ಬಂದ್ಬಿಟ್ಟೆ ನಾನು. ಅದು ಅಡುಗೆ ಮಾಡ್ಬೇಕಾಯ್ತದೆ ಅನ್ನೋ ಒಂದೇ ಒಂದು ಸಂಕಟಕ್ಕೆ ಪಾಲ್ ತಕ ಬಂದ್ಬಿಟ್ಟು ಬಾರಿಯ ಒಂದು ಹೊಸ ತಕೋತೀವಿ. ಒಂದು ಸಾಮಾನು ತಂದು ಕೊಡಕ್ಕಿಲ್ಲ, ಏನು ತಂದು ಕೊಡಕ್ಕಿಲ್ಲ. ಕಾಲೊಂದು ಕಿರಿಯವ್ರು ನೋಡ್ಬಿಟ್ಟು ಕಲ್ತ್ಕೊಳ್ಳಿ. ನಿಮ್ಮ ತಮ್ಮ ಮಹೇಶ ಹೆಂಗ್ ಸಾಕ್ತದನು ಹೇಳ್ತೀಯಾ? ನಿಮ್ಮ ತಮ್ಮ ಕುಳ್ಳ ಹೆಂಗ್ ಸಾಕ್ತದನು? ರವಿ ಹೆಂಗ್ ಸಾಕ್ತದನು? ನೀವು ನೋಡಿದ್ರೆ ಹಿಂಗೆ ಆಡ್ತಾ ಕೂತಿದ್ದೀರಲ್ಲ.
ನೀನು ಅವ್ರಿವ್ರಿಗೂ ಹೋಲ್ಸಕ್ ಬರ್ಬೇಡ ನೀನು. ಕುಳ್ಳ ಏನು ಅಪ್ಪ ಮುಂದ ಗಂಟು ಕಟ್ಕೊಂಡ್ ಮುಡಿಕೊಂಡವನೇ ಮಾಡ್ತಾನೆ. ಅವ್ರ ಏನು ಗಿರ್ಜಾತಿ ಏನು ದೊಡ್ಡವರು ಕಾಸು ಕರಿಮಣಿ ಕೊಡ್ತಾರೆ, ಓಡಾಡಕ್ಕೆ ಅವನೇ ಆಗ್ಬೇಕಾ? ಏನು ರವಿ ಅವ್ರ ಅಪ್ಪ ಮಾಡಿ ಮಾಡ್ದವನೇ ಮಾಡ್ತಾನೆ. ನಮ್ಮ ಅಪ್ಪನ ನಮ್ಮ ಅಪ್ಪನೂ ಏನು ಮಾಡಿ ಗುಡ್ಡಿ ಹಾಕಿದಾನ ತಕೊಂಡ್ ಖರ್ಚು ಮಾಡಕ್ಕೆ? ಚೆನ್ನಾಗದೆ. ಮಹೇಶ ಏನು ಸಿಟಿಲ ಅವನೇ ಹೇಗೋ ಮಾಡ್ಕೊತಾನೆ. ಅದಕ್ಕೆ ನೀನು ಸುಮ್ಮನೆ ಅವ್ರ ಮೇಲೆ ಹೇಳಿ ಅದು ಇದು ವಟ ವಟ ಅಂತ ಅನ್ಬೇಡ, ನನ್ನ ತಲೆ ತಿನ್ಬೇಡ. ಈಗ ಬಂದಿವ್ನಿ, ತಲೆ ನೋಯ್ತದೆ ತಗ ಬೈಲಿ.
ಏ ನನ್ಗೆ ಗೊತ್ತಾಗ್ಲೇಬೇಕು ಅಷ್ಟೇಯ. ಅದು ಯಾಕಂಗಾಡಿದ್ರಿ ನೀವೀಗ?
ಈ ಬಡ್ಡಿ ಜೊತೆ ಆಡಕ್ಕಾಕಿಲ್ಲ ಥೂ. ಒಂದ್ ಗಳಿಗೆ ಇಟ್ಟಿರೋ ತನಕ ಬಂದ್ರೆ ನೆಮ್ಮದಿ ಕೊಡಕ್ಕಿಲ್ಲ, ಎಲ್ಲಾನು ಹಾಳು ಮಾಡ್ತಾಳೆ.
ಅಲ್ಲ, ಏನಿಂಗೆ ಹೆಂಗ್ಸ್ರಂಗೆ ಮುನ್ಸ್ಕೊ ಹೋಯ್ತಿದ್ದೀರಲ್ಲ ನೀವು? ನಾ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಿ ಅಂತ. ಇತ್ತೀಚೆಗೆ ಹೇಳಿದ ಮಾತನ್ನು ಕೇಳ್ತಾರ ಏನೂ ಇಲ್ಲ. ಒಂದ್ ಕೇಳಿದ್ರೆ ಏನು ಹೇಳಕ್ಕೂ ಇಲ್ಲ, ಮಟ್ಟಕ್ಕೂ ಇಲ್ಲ. ಸುಮ್ಮನೆ ಏನೇನೋ ಕೇಳದೆ ಒಂದು, ನೀವು ಹೇಳದೆ ಒಂದು. ಏನು ಏನ್ ಅನ್ಕೊಂಡಿದ್ದೀರಿ ನೀವು ಇತ್ತೀಚೆಗೆ? ನಾ ಏನ್ ಮಾಡ್ತಾ ಇದೀರಿ ಇಲ್ಲಿ? ಅದ್ನಾರು ಹೇಳಿ ವಸಿಯ, ನಾ ಏನ್ ಮಾಡ್ತಾ ಇದೀರಿ ಅಂತವ. ಸುಮ್ಮನೆ ಆತಾಗಿ ಇವ್ರ ಜೊತೆಗೆ ಆಡಿ ಆಡಿ ಸಾಕಾಯ್ತದೆ ನನ್ಗೆ. ಅಲ್ಲ, ನಿಂತ್ಕೊಳ್ಳಿ, ಯಾಕಂಗ್ ಹೋಯ್ತಾ ಇದೀರಿ ನೀವು ದುಸು ದುಸ್ನೆ? ನಿಂತ್ಕೊಳ್ಳಿ ವಸಿಯ, ಸಾಮಾನ್ ತಂದ್ಕೊಡಿ ಬನ್ನಿ. ಒಂದ್ ಸೀರೆ ತಕೊಡಿ ಬನ್ನಿ, ಇಲ್ಲ ಅಂತ ಅಪ್ನಟೆ ಬಿಟ್ಕೊಡಿ ಬನ್ನಿ. ಹಬ್ಬಕ್ಕಾರು ಹೋಗಿದ್ ಬರ್ತೀನಿ. ನಿಮ್ ಜೊತೆಗೆ ಹೊಸ ಒಂಬತ್ತು ಕಾಲ ಆಡಿ ಸಾಯಕ್ಕಾಗಿಲ್ಲ ನಂಗೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹಳ್ಳಿ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ.